ಸೆಲೆಕ್ಷನ್ದು ಪ್ರಾಕ್ಟೀಸ್ ನಡೀತು, ಹೇಳಿ ಸರ್, ಯಾವ ರೀತಿ ಪ್ರೊಸೀಜರ್ ಇರುತ್ತೆ, ಹೇಗೆ ಅಂತ.
ಸರ್, ಇದು ಬೆಂಗಳೂರು ಅರ್ಬನ್ ಜಿಲ್ಲಾ ಅಮೆಚೂರ್ ಕಬಡ್ಡಿ ಅಸೋಸಿಯೇಷನ್ ಸೆಲೆಕ್ಷನ್ ಇದ್ದಿದ್ದು ಇವತ್ತು. ಸೊ ಸ್ಟೇಟ್ ಚಾಂಪಿಯನ್ಶಿಪ್ ಅಂದರೆ ಡಿಸ್ಟ್ರಿಕ್ಟ್ ಚಾಂಪಿಯನ್ಶಿಪ್ ಇದೆ 6, 7, 8 ದೊಡ್ಡಬಳ್ಳಾಪುರದಲ್ಲಿ. ಅದ್ರ ನಿಮಿತ್ತ ನಾವು ಮಾಡ್ತಾ ಇರೋ ಸೆಲೆಕ್ಷನ್ ಇದು. ಸೊ ಬೆಂಗಳೂರು ಮಹಾನಗರಕ್ಕೆ ಒಂದೇ ಒಂದು ಟೀಮ್ ಒಂದು ಟೀಮ್ನ ಸೆಲೆಕ್ಟ್ ಮಾಡ್ತೀವಿ, 12 ಜನ. ಸರಿ ಸುಮಾರು ಒಂದು 90 ಟೀಮ್ ಇದೆ ಬೆಂಗಳೂರಲ್ಲಿ ರಿಜಿಸ್ಟರ್ಡ್ ಕ್ಲಬ್ಸು. ಸೊ ಅದರಲ್ಲಿ ಎಲ್ಲ ಬಂದಿರ್ತಾರೆ. ಆ ಬಂದಿರೋದ್ರಲ್ಲಿ ನಾವು ಒಂದು ಟೀಮ್ನ ಸೆಲೆಕ್ಟ್ ಮಾಡೋದಿರುತ್ತೆ. ಇದೇ ಥರ ಎಲ್ಲ ಡಿಸ್ಟಿಕ್ ಅವ್ರೂ ಸೆಲೆಕ್ಷನ್ ಮಾಡೋದಿರುತ್ತೆ. ಸರಿ ಸುಮಾರು 30 ಡಿಸ್ಟಿಕ್ ಅವ್ರೂ ಇದೇ ಥರನೇ ಸೆಲೆಕ್ಷನ್ ಇಟ್ಕೊಂಡು ಪ್ರತಿ ಡಿಸ್ಟಿಕ್ಕಿನ ಒಂದು 12 12 ಜನ ಅಂದರೆ ಒಂದು ತಂಡನ ನಮ್ಮ ಸ್ಟೇಟ್ ಚಾಂಪಿಯನ್ಶಿಪ್ಗೆ ಕಳಿಸ್ಕೊಡ್ತಾರೆ. ಸರಿ ಸುಮಾರು 3 ಟೀಮ್ ಅಂದರೆ 400 ಪ್ಲೇಯರ್ ಬರ್ತಾರೆ. ಆ 400 ಜನದಲ್ಲಿ ಡಿಸ್ಟಿಕ್ ಚಾಂಪಿಯನ್ಶಿಪ್ಪಲ್ಲಿ ಅಲ್ಲೊಂದು ಸೆಲೆಕ್ಷನ್ ಕಮಿಟಿ ಇರುತ್ತೆ. ಆ ಕಮಿಟಿ 12 ಜನನ ಮತ್ತೆ ಸೆಲೆಕ್ಟ್ ಮಾಡಿ ಆ ಟೀಮ್ನ ಸೀನಿಯರ್ ನ್ಯಾಷನಲ್ಸ್ಗೆ ಕಳಿಸ್ಕೊಡ್ತಾರೆ ಸರ್, ರಾಜ್ಯ ತಂಡಕ್ಕೆ ಕಳಿಸ್ಕೊಡ್ತಾರೆ. ಇದು ನಮ್ಮ ಪ್ರೋಸೆಸ್.
ಸರ್, ಕರ್ನಾಟಕದಲ್ಲಿ ಹೇಗೆ ಫೋಕಸ್ ಸಿಗ್ತಾ ಇದೆ ಕಬಡ್ಡಿಗೆ ಸರ್ಕಾರದಿಂದ ಅಂತ?
ಸರ್, ಕರ್ನಾಟಕದಲ್ಲಿ ನಾವು ಆಡಬೇಕಾದ್ರೆ ಫೋಕಸ್ ಹೇಗೆ ಅಂತಂದರೆ, what I feel ಅಂದರೆ ಆಗ ಕ್ವಾಲಿಟಿ ಇತ್ತು, ಕ್ವಾಂಟಿಟಿ ಓಕೆ, ಬಟ್ ಈಗ ಕ್ವಾಂಟಿಟಿ ಅಂತೂ ಸಿಗ್ತಾ ಇದೆ, but we are not getting the quality. ಅಂದರೆ ತುಂಬ ಜನ ಆಡ್ತಿದ್ದಾರೆ. ಆ ಕಾಲಕ್ಕೆ ಟಾಪ್ ಪ್ಲೇಯರ್ಸ್ ಅಂತಿದ್ದಾರಲ್ಲ, ಆ ಥರದ ಪ್ಲೇಯರು ಕಮ್ಮಿ ಆಗಿದೆ ಅಂತ ಅನಿಸ್ತಾ ಇದೆ. ಸೊ ಆ ನಿಟ್ಟಿನಲ್ಲೇ ನಾವು ಒಂದು ಸ್ವಲ್ಪ ಯೋಚನೆ ಮಾಡಿಕೊಂಡು ಅದಕ್ಕೆ ಆ ಕ್ವಾಲಿಟಿ ಬರಲಿಕ್ಕೆ ಏನು ಮಾಡಬೇಕು ಅನ್ನೋದನ್ನು ಡಿಸ್ಕಸ್ ಮಾಡಿ ಆ ಕ್ವಾಲಿಟಿ ಬರಲಿಕ್ಕೆ ತುಂಬ ಪ್ರಯತ್ನ ಮಾಡ್ತಾಯಿದ್ದೀವಿ ಸರ್.
ಅಂದರೆ ಯುವ ಆಟಗಾರರಿಗೆ ಏನು ಟಿಪ್ಸ್ ಕೊಡೋಕ್ಕೆ ಇಷ್ಟಪಡ್ತೀನಿ?
ಯುವ ಆಟಗಾರರು ಮೊದಲು ಮೊಬೈಲಿಂದ ದೂರ ಇಡಿ, ಮೀಡಿಯಾಯಿಂದ ದೂರ ಇಡಿ, ಬೇರೆ ಕೆಟ್ಟ ಸಹವಾಸಗಳಿಂದ ಚಟಗಳಿಂದ ದೂರ ಇದ್ದರೆ ಆಟೋಮ್ಯಾಟಿಕ್ಲಿ ಹುಡುಗರು ಇಂಪ್ರೂವ್ ಆಗ್ತಾರೆ. ಸೊ ಈಗಿನ ಪರಿಸ್ಥಿತಿನಲ್ಲಿ ಮೊಬೈಲೇ ತುಂಬ ಹಾಳು ಮಾಡ್ತಿದೆ. ಯಾರ ಕೈಯಲ್ಲಿ ನೋಡಿದ್ರು ಮೊಬೈಲ್ ಇದೆ. ಸೊ ಮೊಬೈಲ್ ಒಂದು ಸ್ವಲ್ಪ ದೂರ ಇಟ್ಟರೆ ಆಟೋಮೆಟಿಕ್ಲಿ ಅವರು they can.
ಅಂದರೆ ಪ್ರಾಕ್ಟೀಸ್ ಕಡಿಮೆ ಮಾಡ್ತಾ ಇದ್ದಾರೆ ಅಂತ
ಹೌದು ಹೌದು ಹೌದು, ಮೊಬೈಲಿಂದ ಪ್ರಾಕ್ಟೀಸು ಅಥವಾ ಒಂದು ಕಾನ್ಸಂಟ್ರೇಷನ್ ಸಿಗ್ತಿಲ್ಲ ಅಂತ ನನ್ನ ಅನಿಸಿಕೆ, ನಾನು ಗಮನಿಸಿರೋ ಪ್ರಕಾರ.
ನೀವು ಅಬ್ಸರ್ವ್ ಮಾಡಿದ್ರಲ್ಲ.
ಹೌದು ಸರ್.
ಈಗ ಕಾಲೇಜ್ ಕ್ಯಾಂಪಸಲ್ಲೆಲ್ಲ ಹೇಗಿದೆ ಸಪೋರ್ಟ್ ಅಂತ ಹೇಳ್ತೀರಿ?
ಸರ್, ಕಾಲೇಜಲ್ಲಿ ನೋಡಿ, ನಾವು ಆಡಬೇಕಾದ್ರೆ ಯೂನಿವರ್ಸಿಟಿ ಆ ಕಡೆ ಮುಳುಬಾಗಿಲು, ಈ ಕಡೆ ಮುಳುಬಾಗಿಲಿಂದ ಇಲ್ಲಿ ತುಮಕೂರಿಂದ ಆ ಕಡೆ ಚಿಕ್ಕನಾಯಕನಹಳ್ಳಿ, ದೊಡ್ಡಬಳ್ಳಾಪುರ, ಆನೇಕಲ್ ಇಷ್ಟು ಸೇರಿ ಬೆಂಗಳೂರು ಯೂನಿವರ್ಸಿಟಿ ಒಂದೇ ಒಂದಿತ್ತು. ಸೊ ಅಷ್ಟು ಕಾಲೇಜುಗಳಿಗೆ 12 ಜನಕ್ಕೆ ಮಾತ್ರ ಅವಕಾಶ ಸಿಗ್ತಿತ್ತು. ಆದರೆ ಇವತ್ತಿನ ಸ್ಥಿತಿ ಹಾಗಿಲ್ಲ ಸರ್. ಬೆಂಗಳೂರಲ್ಲಿ 3 ಯೂನಿವರ್ಸಿಟಿ ಇದೆ, ಡೀಮ್ಡ್ ಯೂನಿವರ್ಸಿಟೀಸ್ ಇದೆ. ಸರಿ ಸುಮಾರು 100 ಜನಕ್ಕೆ ಯೂನಿವರ್ಸಿಟಿ ಆಡುವಂಥ ಅವಕಾಶಗಳು ಸಿಗ್ತಾ ಇದೆ. ಸೊ ಹೆಚ್ಚೆಚ್ಚು ಅವಕಾಶ ಸಿಗ್ತಿದೆ, ಆ ಆಪರ್ಚುನಿಟಿ ಜಾಸ್ತಿ ಸಿಗ್ತಾ ಇದೆ.
ಅಪರ್ಚುನಿಟಿ ಜಾಸ್ತಿ ಇದೆ.
ಅದನ್ನು ಹುಡುಗರು ಯೂಟಿಲೈಸ್ ಮಾಡ್ಕೋಬೇಕಷ್ಟೆ.
ಈಗ ಪ್ರೋ ಕಬಡ್ಡಿ ಬಂದಮೇಲೆ ಕಬಡ್ಡಿ ಸ್ವಲ್ಪ ಪ್ಲಸ್ ಆಯಿತಾ ಹೇಗೆ?
ಹಾಂ, ಪ್ರೋ ಕಬಡ್ಡಿ, ಅದೇ ಪ್ರೋ ಕಬಡ್ಡಿ ಬಂದಮೇಲೆ ಒಂದು ಸ್ವಲ್ಪ ಕಬಡ್ಡಿಗೆ ಅಂದರೆ ಮೊದಲು ಜನರಿಗೆ ಗೊತ್ತಿರಲಿಲ್ಲ ಪ್ರೋ ಕಬಡ್ಡಿ ಅಂದರೆ ಕಬಡ್ಡಿ ಹೇಗೆ ಫೇಮಸ್ ಇದೆ ಅಂತ. ಅದು ಬರೀ ಮಾತು ಮಾತಲ್ಲೇ ಅಲ್ಲಲ್ಲ ನೋಡ್ಕೊಂಡಿರ್ತಿದ್ರು. ಬಟ್ ಅದನ್ನು ಒಟ್ಟುಗೂಡಿಸಿದ್ದು ಪ್ರೋ ಕಬಡ್ಡಿ. ಯಾಕಂದರೆ ನೀವು ನೋಡ್ತಾ ಇದ್ದೀರಾ, ಆಫ್ಟರ್ ಕ್ರಿಕೆಟ್ ಹೈಯೆಸ್ಟ್ TRP ನೋಡ್ತಾ ಇರೋದು ಕಬಡ್ಡಿ ಮಾತ್ರನೇ.
ಅಂದರೆ ರೀಚ್ ಆಗುತ್ತೆ ಎಲ್ಲರಿಗೂ ಅಂತ.
ಸೊ ಹಂಗಾಗಿ
ಅಂದರೆ ನಮ್ಮ ಕರ್ನಾಟಕ ಟೀಮ್ ನಿಮಗೆ ಸ್ಟೇಟ್ ಕಂಟ್ರಿಗೆ ಹೋಲಿಸಿ ಕರ್ನಾಟಕ ಟೀಮ್ ತುಂಬ ಚೆನ್ನಾಗಿದೆ ಅಂತ ಹೇಳ್ತೀರಾ ನೀವು ಹೇಗೆ?
ಕಂಪ್ಯಾರಿಟಿವ್ಲಿ ಚೆನ್ನಾಗಿದೆ ನಮ್ಮ ಟೀಮ್ ಈಗ. ಸೊ ಆದರೂ ಹರಿಯಾಣ ಅದಕ್ಕೆ ಕಂಪೇರ್ ಮಾಡಿದ್ರೆ ನಮ್ಮಲ್ಲಿ ಫೆಸಿಲಿಟೀಸ್ನ ಒಂದು ಸ್ವಲ್ಪ ಕಮ್ಮಿ ಇದೆ ಅಂತ ನನ್ನ ಭಾವನೆ. ಯಾಕಂದರೆ ಯಾರು ಏಷ್ಯನ್ ಗೇಮ್ಸು ಅಥವಾ ಇನ್ನೊಂದೇನಾದರೂ ಸಾಧನೆ ಮಾಡ್ಕೊಂಬಂದರೆ ಇಮಿಡಿಯೇಟಾಗಿ ಸರ್ಕಾರನೇ ಅವ್ರಿಗೆ ಕೋಟಿ ಕೋಟಿ ಉದ್ಯೋಗಾವಕಾಶಗಳನ್ನ ಕೊಡ್ತಾ ಇದೆ ಹರಿಯಾಣ, ಡೆಲ್ಲಿ ಆ ಕಡೆ. ಕರ್ನಾಟಕದಲ್ಲಿ ಆ ಮಟ್ಟಕ್ಕೆ ಇನ್ನೂ ರೀಚ್ ಆಗಿಲ್ಲ ಸರ್. ನಾನು ಸರ್ಕಾರದವ್ರನ್ನ ಏನು ಕೇಳ್ಕೊಳ್ಳೋದಂದ್ರೆ, ಯಾರಾದರೂ ಸಾಧನೆ ಮಾಡಿದವ್ರಿಗೆ ದಯವಿಟ್ಟು ಎಲ್ಲಾದರೂ ಯಾವುದಾದ್ರೂ ಇಲಾಖೆಯಲ್ಲಿ ಕೆಲಸ ಕೊಟ್ಟು ಅಥವಾ ಅವ್ರಿಗೆ ಕ್ಯಾಶ್ ಪ್ರೈಸ್ ಏನಾದರೂ ಅನೌನ್ಸ್ ಮಾಡಿದ್ರೆ ಬೇರೆಯವ್ರಿಗೂ ಒಂದು ಹುಮ್ಮಸ್ಸಿರುತ್ತೆ ಆಡಲಿಕ್ಕೆ.
ಸರ್ಕಾರಕ್ಕೆ ಏನು ಡಿಮ್ಯಾಂಡ್ ಮಾಡೋಕ್ಕೆ ಇಷ್ಟಪಡ್ತೀರಿ ನೀವು?
ಕೆಲಸ ಕೊಡಿ, ಆಡೋ ಹುಡುಗರಿಗೆ ಕೆಲಸ ಕೊಡಿ ಅಷ್ಟೇ. ಯಾರು ಪ್ಲೇಸ್ ಮಾಡಿರ್ತಾರೆ ಅಥವಾ ಯಾರು ನ್ಯಾಷನಲ್ಸ್ ಆಡ್ತಾರೆ ಅಂಥವ್ರಿಗೆ ಯಾವುದಾದ್ರೂ ಒಂದು ಇಲಾಖೆಯಲ್ಲಿ ಅವ್ರಿಗೊಂದು ಕೆಲಸ ಒಂದು ಕೊಟ್ಟರೆ ಆಡೋ ಹುಡುಗರಿಗೂ ಒಂದು ಇನ್ಸ್ಪಿರೇಷನ್ ಇರುತ್ತೆ, ಆಡಲಿ ಅವರು, ನಮಗೂ ಒಂದು ಕೆಲಸ ಸಿಗುತ್ತೆ, ನಮಗೂ ಒಂದು ಕಬಡ್ಡಿಯಿಂದ ಒಂದು ಜೀವನ ಸಿಗುತ್ತೆ ಅನ್ನೋ ಒಂದು ಕಾನ್ಫಿಡೆನ್ಸ್ನ ಎಲ್ಲರೂ ಆಡ್ತಾರೆ ಅನ್ನೋದು ನನ್ನ ಅಭಿಪ್ರಾಯ.
ಸರ್ ಹೇಳಿ, ನಿಮ್ಮ ಹೆಸರು ಹೇಳಿ ಸರ್.
ನಾನು ನಾರಾಯಣ ಸ್ವಾಮಿ ಅಂತ, ಬೆಂಗಳೂರು ಅರ್ಬನ್ ಜಿಲ್ಲಾ ಕಬಡ್ಡಿ ಅಸೋಸಿಯೇಷನ್ ಅಧ್ಯಕ್ಷ.
Thank you sir, ಧನ್ಯವಾದ.